Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಬೆಳಗಾವಿಯ ಸುವರ್ಣಸೌಧದ ಮುಂದೆ ಶಾಂತಿಯುತವಾಗಿ ಟು ಎ ಮೀಸಲಾತಿಗೆ ಹೋರಾಟ ನಡೆಸುತ್ತಿದ್ದ ನಮ್ಮ ಪಂಚಮಶಾಲಿ ಸಮಾಜದವರ ಮೇಲೆ ಪೊಲೀಸರು ನಡೆಸಿರುವ ಲಾಠಿ ಪ್ರಹಾರ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಸರ್ಕಾರ ಇದೆಯೋ, ಇದು ಗೂಂಡಾ ಸರ್ಕಾರವೋ ಅಥವಾ ಲಿಂಗಾಯತರ ವಿರೋಧಿ ಸರ್ಕಾರವೋ ಎಂಬ ಎಲ್ಲೆಡೆ ಆಕ್ರೋಶ ಕೇಳಿಬರುತ್ತಿದೆ. ಪಂಚಮಶಾಲಿ ಪೀಠದ ಪ್ರಥಮ ಗುರುಗಳು ಜಯಮೃತ್ಯುಂಜಯ ಸ್ವಾಮಿಗಳು ಕಳೆದ ಐದು ವರ್ಷಗಳಿಂದ ಪ್ರಾಮಾಣಿಕವಾಗಿ ಬೀದಿಯಲ್ಲಿ ನಿಂತು ಹೋರಾಟ ನಡೆಸುತ್ತಿರುವುದು ತಮಗೆಲ್ಲ ತಿಳಿದ ಸಂಗತಿಯಾಗಿದೆ. ಈ ಹಿಂದೆ ಈಗಾಗಲೇ ಅನೇಕ ಸರ್ಕಾರದ ವಿರುದ್ಧ ಹೋರಾಟ ನಡೆಸಿದ್ದರೂ ಯಾವ ಸರ್ಕಾರವೂ ಪಂಚಮಶಾಲಿ ಸಮಾಜವನ್ನು ಒಡೆ ಒಡೆ ಒಡೆಯುವ ದೌ ದೌರ್ಜನ್ಯವನ್ನು ತೋರಿಸಿ ತೋರಿಸಿರಲಿಲ್ಲ. ಆದರೆ ಇಂದು ಬೆಳಗಾವಿ ಸುವರ್ಣಸೌಧದಲ್ಲಿ ಪಂಚಮಶಾಲಿಗಳ ಮೇಲೆ ಹೋರಾಟಕ್ಕೆ ಹತ್ತಿಕ್ಕುವ ಪ್ರಯತ್ನವನ್ನು ಕಾಂಗ್ರೆಸ್ ಪಕ್ಷ ಮಾಡಿರುವುದು ನಿಜಕ್ಕೂ ಖಂಡನೀಯ. ಇದರ ಬಗ್ಗೆ ಇಡೀ ರಾಜ್ಯದಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ತಾವು ಬಸವಣ್ಣನವರ ವಚನಗಳನ್ನು ಹೇಳುತ್ತಾ ಬಂದು ಲಿಂಗಾಯತರನ್ನು ಯಾಮರಿಸಿ ಅಲ್ರೇ ಮುಖ್ಯಮಂತ್ರಿಗಳೇ, ಇವತ್ತು ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕಾದರೆ ಮೂವತ್ತೈದು ಜನ ವೀರಶೈವ ಲಿಂಗಾಯತ ಶಾಸಕರು ಕಾಂಗ್ರೆಸ್ಸಿಂದ ಗೆದ್ದು ಬಂದಿದ್ದಾರೆ. ನಿಮಗೆ ಗೊತ್ತಿಲ್ಲವೇ? ಪಂಚಮಶಾಲಿ ಪಂಚಮಶಾಲಿ ಸಮಾಜದವರು ತಮ್ಮಲ್ಲಿ ಬಂದು ಹಲವಾರು ಬಾರಿ ಮನವಿ ಮಾಡಿದರೂ ತಾವು ಉಡಾಫೆಯಾಗಿ ಮಾತನಾಡಿದ್ದಾರೆ. ಸಿದ್ದರಾಮಯ್ಯನವರೇ, ಏನು ಅಂದ್ಕೊಂಡ್ರಿ ನೀವು ಈ ವೀರಶೈವ ಲಿಂಗಾಯತರ ಬಗ್ಗೆ? ನಿಮ್ಮ ದೌರ್ಜನ್ಯ ದರ್ಪ ನಿಜಕ್ಕೂ ಇದು ಖಂಡನೀಯ. ಈ ಖಂಡನೆಯನ್ನು ಕಲಿಸಿ ಇಡೀ ರಾಜ್ಯದಾದ್ಯಂತ ವೀರಶೈವ ಸಮಾಜ ಮುಂದಿನ ದಿನ ನಿಮ್ಮ ದಿನಗಳಲ್ಲಿ ನಿಮಗೆ ಪಾಠ ಕಲಿಸುತ್ತದೆ ಎಂದು Veerashaiva News ಮುಖಾಂತರ ಹಲವಾರು ರಾಜ್ಯದ ಮುಖಂಡರುಗಳು ತಮ್ಮ ಎಚ್ಚರಿಕೆಯನ್ನು ನಮಗೆ ನಿಮಗೆ ಕಳಿಸಿದ್ದಾರೆ. ನಿಮ್ಮ ಇಂತಹ ವರ್ತನೆಯನ್ನು ಕಂಡು ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಮುಖ್ಯಮಂತ್ರಿಗಳೇ, ನಿಮ್ಮ ಕಾಂಗ್ರೆಸ್ ಸರ್ಕಾರ ತೊಲಗುವವರೆಗೂ ವೀರಶೈವ ಲಿಂಗಾಯತರು ತಮ್ಮ ವಿರುದ್ಧ ಹೋರಾಟ ಮಾಡುತ್ತಲೇ ಬಂದಿದ್ದಾರೆ. ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುವ ಹಕ್ಕು ನಮಗಿಲ್ಲವೇ? ಬೇರೆ ಸಮಾಜದವರು ನೀವು ಮಾಡಿದರೆ ಈ ರೀತಿ ಲಾಠಿ ಚಾರ್ಜ್ ಮಾಡಲು ನಿಮಗೆ ಧೈರ್ಯ ಬರುತ್ತದೆಯೇ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ಮಾತೆತ್ತಿರೆ ಬಸವಣ್ಣ ಕನಕವರ ಕನಕದಾಸರ ವಚನವನ್ನು ನೀವು ಹೇಳುವ ನೀವೆಂತಹ ಅಯೋಗ್ಯರು ಎನ್ನುವ ನಿಮ್ಮ ಈ ಒಂದು ವರ್ತನೆಯಿಂದ ತಿಳಿದು ಬರುತ್ತಿದೆ. ಇನ್ನು ಮುಂದಾದರೂ ವೀರಶೈವ ಲಿಂಗಾಯತರ ಆಕ್ರೋಶವನ್ನು ಎದುರಿಸಲು ಸಿದ್ಧರಾಗಿ ಎಂದು ಇಡೀ ರಾಜ್ಯದಾದ್ಯಂತ ವೀರಶೈವ ಲಿಂಗಾಯತ ಸಂಘಟನೆಗಳು ಮುಖಂಡರುಗಳು ತಮ್ಮ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಓಂಕಾರ್ ಪ್ರಸಾದ್ ಅಂತ. ನಾನು ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಉಪಮೇಯರ್ ಹಾಗೂ ಕೈಗಾರಿಕೋದ್ಯಮಿ. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ವಿಷಯ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಇವತ್ತು ಬೆಳಗಾಮಲ್ಲಿ ನಮ್ಮ ಪಂಚಮಶಾಲಿ ಲಿಂಗಾಯತ ವೀರಶೈವರ ಮೇಲೆ ಸರ್ಕಾರದವರು ಪೊಲೀಸ್ನವ್ರು ಬಿಟ್ಟು ಅವರು ಶಾಂತವಾಗಿ ಧರಣಿ ಮಾಡ್ತಿದ್ದ ಸಂದರ್ಭದಲ್ಲಿ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಲಾಠಿ ಚಾರ್ಜ್ ಅಮಾನುಷವಾಗಿ ಮಾಡಿದ್ದಾರೆ. ನೀವು ನೋಡಬೇಕು, ಅದು ಟಿ ವಿಲಿ ತೋರಿಸ್ತಾ ಇದ್ದಾರೆ. ಎಷ್ಟು ಜನಕ್ಕೆ ಹೊಡೆದಿದ್ದಾರೆ ಅಂದರೆ ಕೈ ಕಾಲು ಮುರಿದಿದ್ದಾರೆ, ಹಣೆಲಿ ರಕ್ತ ಬರ್ತಾ ಇದೆ, ಕೈಲಿ ರಕ್ತ ಬರ್ತಾ ಇದೆ, ಕಾಲು ಮುರಿದಿದ್ದಾರೆ, ಕೈ ಮುರಿದಿದ್ದಾರೆ, ಎಲ್ಲೆಲ್ಲಿಗೋ ಹೊಡೆದಿದ್ದಾರೆ, ಸಿಕ್ಕಿದ ಜಾಗದಲ್ಲಿ ಹೊಡೆದಿದ್ದಾರೆ. ಅದು ನೋಡಿದ್ರೆ ಒಂಥರ ನಮಗೆ ಕ್ರೋಧ ಬರ್ತದೆ. ಅಲ್ಲಿ ಪೊಲೀಸ್ನವರೇ, ನೀವು ಬೇರೆ ಧರ್ಮದವರು ಈ ಥರ ಗಲಾಟೆ ಮಾಡಿದ್ರೆ ಅವ್ರು ಮುಟ್ಟಕ್ಕೆ ಹೆದರ್ಕತ್ತೀರಿ, ಅವ್ರ ಹತ್ರಕ್ಕೆ ಹೋಗಕ್ಕೆ ಹೆದರ್ಕತ್ತೀರಿ. ಸರ್ಕಾರನ ಅವ್ರು ಮುಟ್ಟಕ್ಕಿಲ್ಲ, ಯಾಕೆ ನೀವು ಮುಟ್ಟಿದ್ರೆ ಸರ್ಕಾರದವ್ರು ಕೋಪ ಮಾಡ್ಕೋತಾರೆ ಅಂತ, ಸರ್ಕಾರದವ್ರು ಅವ್ರು ಮುಟ್ಟಿದ್ರೆ ಓಟ್ ಸಿಗಕ್ಕಿಲ್ಲ ಅಂತ. ಎಷ್ಟು ಚೆನ್ನಾಗಿ ನಾಟಕ ಆಡ್ತೀರಿ ನೀವು ಪೊಲೀಸ್ನವ್ರು ಇಬ್ಬರು ಸೇರ್ಕೊಂಡು. ನಿರಪರಾಧಿಗಳು ಶಾಂತವಾಗಿ ಧರಣಿ ಮಾಡ್ತಿದ್ ಲಿಂಗಾಯತರ ಮೇಲೆ. ಇದೇ ಫಸ್ಟು ನಾನು ಕೇಳಿರೋದು, ಲಿಂಗಾಯತರ ಮೇಲೆ ನಾವು ಸರ್ಕಾರದವರು ಇಷ್ಟೊಂದು ಜೋರಾಗಿ, ಅದು ಕಾಂಗ್ರೆಸ್ ಸರ್ಕಾರದವರು ಕೈ ಮಾಡಿದೀರಲ್ರಿ. ಶಾಂತವಾಗಿ ನಾವು ಮೀಸಲಾತಿ ಕೇಳೋದು ತಪ್ಪನ್ರಿ? ಮೀಸಲಾತಿ ಕೇಳಬಾರ್ದ? ನಾವು ಈ ದೇಶದಲ್ಲಿ ಹುಟ್ಟಿಲ್ವಾ? ಈ ದೇಶದಲ್ಲಿ ಬಾಳ್ತಾ ಇಲ್ವಾ? ನಮ್ಮಲ್ಲಿ ಬಡವರಿಲ್ವಾ? ನಾವು ಮೀಸಲಾತಿ ಇಲ್ಲದೆ ನಾವು ಹೆಂಗ್ ಮುಂದುವರೆಕಾಯ್ತದೆ? ಯಾರ್ಯಾರಿಗೂ ಮೀಸಲಾತಿ ಕೊಡ್ತೀರಿ? ನಾವು ಕೇಳಿದ್ರಲ್ಲಿ ಏನ್ ತಪ್ಪಿದೆ? ಅದಕ್ಕೆ ನೀವು ಕೊಡ್ತೀರಿ ಕೊಡಕ್ಕಿಲ್ಲ ಅಂತ ಹೇಳ್ಬಿಡ್ರಿ. ಇದೆಲ್ಲ ಧರಣಿ ಮಾಡೋದು, ಮುತ್ತಿಗೆ ಹಾಕೋದೆಲ್ಲ ತಪ್ತದೆ. ನಾವು ಮುಂದಕ್ಕೆ ನೋಡ್ಕೊತೀವಿ, ಏನ್ ಮಾಡ್ಬೇಕು ಅಂತ ಮಾಡ್ತೀವಿ. ಏನ್ ನಿಮ್ಗೆ ಮಾನ ಮರ್ಯಾದೆ ಇದೆಯೇನ್ರಿ ರೀ ಮುಖ್ಯಮಂತ್ರಿಗಳೇ? ನಿಮ್ಗೆ ಹೇಳ್ತಾ ಇದೀವಿ, ನೀವೇನು ಲಾಠಿ ಚಾರ್ಜ್ ಮಾಡಿ ಹೊಡ್ಸ್ಬಿಟ್ರೆ ನಾವು ಎದ್ರಕೊಂಡ್ಬಿಡ್ತೀವ? ಲಿಂಗಾಯತರು ಕಣ್ರಿ ನಾವು, ಲಿಂಗಾಯತರು ತಿಳ್ಕೊಳ್ಳಿ ಇದನ್ನ. ಸರ್ಕಾರನ ಅಲ್ಲಾಡ್ತಕ್ಕಂಥ ಶಕ್ತಿ ನಮಗಿದೆ. ನಮ್ಮವರು ಒಗ್ಗಟ್ಟಾಗಿ ನಿಮ್ಗೆ ಓಟ್ ಹಾಕೋರು ಇರ್ತೈತಿ. ಅದಕ್ಕೆ ಕಾಂಗ್ರೆಸ್ ಹದಿನಾರು ಸೀಟ್ ಇದ್ದದ್ದು ಮೂವತ್ತೆಂಟು ಸೀಟ್ ಬಂತು ಎಮ್ ಎಲ್ ಎಗಳು. ತಿಳ್ಕೊಳ್ಳಿ ಅದನ್ನ ರೀ. ಭೀಮಣ್ಣ ಖಂಡ್ರೆ ಅವ್ರೆ ರೀ, ಎಂ ಬಿ ಪಾಟೀಲ್ ಅವ್ರೆ, ಅಲ್ಲಿ ನಮ್ಮ ಲಿಂಗಾಯತ ಮಂತ್ರಿಗಳವ್ರಲ್ಲ, ನೀವು ಕತ್ತೆ ಮೇಯ್ತಾ ಇದ್ದೀರಲ್ರಿ. ಅವಮ್ಮ ಅವಮ್ಮ ಏನ್ ಮಾಡ್ತಾವಳೆ? ಹಾ, ಏನ್ರಿ ಇದು? ನೀವೆಲ್ಲ ಇದ್ಕೊಂಡು ಏಟ್ ಲಾಠಿ ಚಾರ್ಜ್ ಮಾಡಿಸ್ಕೊಳ್ರಿ, ಹೆಂಗ್ರಿ ಬಂತು ನಿಮ್ಗೆ ಮನ್ಸು ಇಷ್ಟೊಂದು ಲಾಠಿ ಚಾರ್ಜ್? ಇದು ನೋಡಿ, ಬೇರೆ ಇಡೀ ಕರ್ನಾಟಕದಲ್ಲಿ ಇದ್ರ ಬಗ್ಗೆ ಎಲ್ಲಾ ಲಿಂಗಾಯತರು ಪ್ರತಿಭಟನೆ ಮಾಡಬೇಕು. ಪಂಚಮಶಾಲಿ ಲಿಂಗಾಯತಗಳಿಗೆ ಬೆಂಬಲ ಕೊಡಬೇಕು. ನಿಜವಾಗ್ಲೂ ನಾವು ಲಿಂಗಾಯತರು ಒಗ್ಗಟ್ಟಾಗಿ ತೋರಿಸ್ಕೊಡ್ಬೇಕು ಎಲ್ಲಾ ಕಡೆ. ಇದನ್ನ ಪ್ರತಿಭಟನೆ ಮಾಡಕ್ ಶುರು ಮಾಡಿ ನಾಳೆಯಿಂದಲೇ, ಒಳ್ಳೇದಲ್ಲ. ಇದೊಂದು ಇದೊಂದು ಸಮಯ ನಮ್ಮ ಮೇಲೆ ಇನ್ನೊಂದ್ಸತಿ ಸರ್ಕಾರದವ್ರು ಮುಟ್ಬೇಕಾದ್ರೆ ಬೆಚ್ಚಬೇಕು. ನಿರಪರಾಧಿಗಳ ಮೇಲೆ ಲಾಠಿ ಚಾರ್ಜ್ ಮಾಡೋರಲ್ರಿ. ಬೇರೆ ಧರ್ಮದವ್ರು ಮಾಡಿದ್ರೆ ಅವ್ರಿಗೆ ಮುಟ್ಟಕ್ಕೆ ಹೆದರ್ಕೋತಾರೆ. ಲಾಠಿ ಚಾರ್ಜ್ ಅಲ್ಲ, ಅವ್ರನ್ನ ಮಾಡಿ ಮರ್ಯಾದೆಯಿಂದ ಅವ್ರಿಗೆ ಕಾಣ್ತಾರೆ. ನಾವೇನ್ರಿ ಕರ್ಮ ಮಾಡಿದ್ದು ಈ ದೇಶದಲ್ಲಿ ಹುಟ್ಟಿ? ನಾವ್ ಎಲ್ಲಿಗ್ರಿ ಹೋಗ್ಬೇಕು? ನಮ್ಮ ದೇಶದಲ್ಲಿ ನಾವು ಪ್ರತಿಭಟನೆ ಮಾಡೋಕ್ಕೂ ನಮ್ಗೆ ಗೊತ್ತಿಲ್ವಲ್ರಿ. ಇದನ್ನ ತಿಳ್ಕೊಂಡು ಲಿಂಗಾಯತರು ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡಿ ಎಲ್ಲಾ ಕಡೆನೂ ಮರಿಬೇಡಿ. ಜೈ ಬಸವ, ಜೈ ಬಸವ, ಜೈ ಬಸವ.